ಹಾಯ್ ಫ್ರೆಂಡ್ಸ್, ನಾನು ನಿಮ್ಮನೆ ಮಗಳು Rashmivinuthaa. ನಾನು ಇವತ್ತು ಒಂದು ಕೇರಳದಲ್ಲಿ ಬಂದಿದ್ದೀನಿ. ಒಂದು ಶೂಟಿಂಗ್ ಹೌಸು ಹೇಗಿದೆ ಅಂದರೆ ಸಕ್ಕತ್ತಾಗಿದೆ. ಅದು ಜಸ್ಟ್ ನಿಮಗೆ 75 ಕಿಲೋಮೀಟರು ಬೆಂಗಳೂರಿಂದ, ಇದು ಕರ್ನಾಟಕ ಬಾರ್ಡರಿಂದ ಸ್ಟಾರ್ಟ್ ಆಗುತ್ತೆ. ಸಕ್ಕತ್ತಾಗಿದೆ ಇದು. ನೀವೇನಾದರೂ ಬರಬೇಕು ಅಂತ ಅಂದರೆ ಸಕ್ಕತ್ತಾಗಿ ಪೈನೂರು ಅಂತ ಬಂದುಬಿಟ್ಟು ನೀವು ಅಲ್ಲಿಂದ ಒಂದು 7ರಿಂದ 8 ಕಿಲೋಮೀಟರ್ ಒಳಗಡೆ ಇದೆ. ಬೇಕಾದ್ರೆ ಆಟೋ ತೊಗೋಬೇಕಾದ್ರೂ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಪರ್ಸ್ನಲ್ ಕಾರ್ಗಳಲ್ಲಾದರೂ ಕೂಡ ಬರ್ಬೋದು. ನಾನು ಲೊಕೇಶನ್ ಮೆನ್ಷನ್ ಮಾಡ್ತೀನಿ. ಸಖತ್ತಾಗಿದೆ, ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ನೋಡೋಣ. ಕಮ್. ಈ ಮನೆ ನೋಡಬೇಕು ಅಂತ ಅಂದರೆ ಮನೇಲಿರೋ ಒಂದೊಂದು ಇದು ಟ್ರೀ, ಆ ಟ್ರೀನೂ ಕೂಡ ವಿಶೇಷತೆ ಇದೆ ಇದರಲ್ಲಿ ಮನೇಲಿ. ಮತ್ತು ಪ್ರತಿಯೊಬ್ಬರು ಇಲ್ಲಿ ಅಂಕಲ್ ಒಬ್ಬರೇ ಇದ್ದಾರೆ, ಅವ್ರ ಫ್ಯಾಮಿಲಿ ಎಲ್ಲ ಬೇರೆ ಕಡೆ ಇದೆ ಅಂತೆ. ಅವ್ರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಇಲ್ಲಿ ಅಂದರೆ ಇದು ಮೆಹಂದಿ ಹಾಕೊತೀವಲ್ಲ ನಾವು, ಕೈಗೆ ಹಾಕೊಳ್ಳೋ ಮೆಹಂದಿ ಎಲ್ಲರ ಮನೇಲೂ ಇಟ್ಕೊಂಡಿರ್ತಾರೆ ನೋಡಿ, ಅದು ಇಷ್ಟು ಚೆನ್ನಾಗಿದೆ. ಮತ್ತು ಎಲ್ಲ ಪ್ಲ್ಯಾಂಟ್ಸ್ಗಳನ್ನ, ಶೋ ಪ್ಲ್ಯಾಂಟ್ಸ್ಗಳಲ್ಲದೆ ಬೇರೆ ಬೇರೆ ಪ್ಲ್ಯಾಂಟ್ಗಳು ಕೂಡ ಬೆಳ್ಕೊಂಡಿದ್ದಾರೆ ಇಲ್ಲಿ. ಮಳೆ ನೀರು ಅಲ್ಲದೆ ಕೂಡ ಅವರು ಕೂಡ ದಿನಕ್ಕೆ ನೀರು ಹಾಕಿ ಹಾಕಿ ಬೆಳೆಸ್ತಾರೆ. ಮತ್ತು ಬೇರೆ ಬೇರೆ ಥರ ತುಂಬ ಗಿಡಗಳಿದೆ. ಈ ಗಿಡಗಳಲ್ಲದೆ ಬನ್ನಿ ಈಗ ಎಂಟ್ರಿ ಹೇಗಿದೆ ಅಂತ ನಾನು ತೋರಿಸ್ತೀನಿ. Come come come. ನೋಡಿ ಇದರ ಎಂಟ್ರಿ ಏನ್ ಸಕ್ಕತ್ತಾಗಿದೆ ಅಂತ. ಇದು ನೋಡಿದ್ರೆ ಈ ಮನೆಯ ವಿಶೇಷತೆ ಅಂತ ಅಂದ್ರೆ ಇದು 150 ವರ್ಷ ಹಳೇದಂತೆ ರೀ. ಅಂತ ಅಂದ್ರೆ ನಮಗೆ ಭಾರತಕ್ಕೆ ಸ್ವತಂತ್ರ ಬರೋದಕ್ಕಿಂತ ಮೊದಲೇನೆ ಈ ಮನೆ ಕಟ್ಟಿದ್ದಾರೆ. ಅಂದ್ರೆ ಇದು 3 ಜನ್ರೇಷನ್ ಇಂದ ಇದರಲ್ಲಿ ಇವರು ಇದ್ದಾರೆ. ಈಗ ಈ ಮನೆ ಕಟ್ಟಿದಾಗ ಅಂದರೆ ಎಷ್ಟು 35 ಫ್ಯಾಮಿಲಿಗಳು, 35 ಫ್ಯಾಮಿಲಿಗಳಂದ್ರೆ 35 ಫ್ಯಾಮಿಲಿಗಳು ಇದರಲ್ಲೇ ಇದ್ರಂತೆ. ಅಂದರೆ ಜಾಯಿಂಟ್ ಫ್ಯಾಮಿಲಿ ಥರ. ಆದರೆ ಈಗ ಒಂದು ಸ್ವಲ್ಪ ದಿನದಿಂದ ಅದನ್ನ 3 ವರ್ಷದಿಂದ ಅದು ಗೆಸ್ಟ್ ಹೌಸ್ ಅಂತ ಅಂದರೆ, ಸಾರಿ ಕಟ್ ಮಾಡಿ ಒಂದೇ ಒಂದು ಸ್ವಲ್ಪ. ಈ ಮನೆನ 3 ಇಯರ್ಸಿಂದ ಹೋಮ್ ಸ್ಟೇಗೆ ಅಂತ ಕೊಡ್ತಾ ಇದ್ದಾರೆ. ಹೋಮ್ ಸ್ಟೇ ಅಂತ ಅಂದರೆ ನೀವೇ ಬರ್ಬೋದು ಇಲ್ಲಿ, ಬೇಕಾದ್ರೆ ನೀವೇನಾದರೂ ಕುಕ್ ಮಾಡ್ಕೊಡ್ತೀನಿ ಅಂತ ಅಂದರೆ ಅದಕ್ಕೂ ಕೂಡ ಫೆಸಿಲಿಟಿ ಮಾಡ್ಕೊಡ್ತಾರೆ. ಇಲ್ಲ ಅಂತ ಅಂದರೆ ನಿಮಗೆ ಫುಡ್ ಏನಾದರೂ ಬೇಕು ಅಂದರೆ ಅಂಕಲ್ ಕೂಡ ಸಕ್ಕತ್ತಾಗಿ ಒಳ್ಳೆ ನಿಮಗೆ ಬೇಕಾಗಿರೋ ಎಲ್ಲ ಥರ ಸೌತ್ ಇಂಡಿಯನ್ ಫುಡ್ಡು ಕೂಡ ಮಾಡ್ಕೊಡ್ತಾರೆ. ಬನ್ನಿ ನಾನು ತೋರಿಸ್ತೀನಿ ಯಾವ್ಯಾವ ಥರ ಗಿಡಗಳನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ ಹೇಳ್ಬಿಟ್ಟು. ಈ ನೋಡಿ, ನನಗೆ ಈ ಮನೆ ಎಷ್ಟು ಹಳೇದ್ ಅನ್ಸುತ್ತೆ ಅಂತ ಅಂದ್ರೆ ಈ ಮನೆನ ಫುಲ್ಲು ವುಡ್ಡಿಂದ ಮಾಡಿದ್ದಾರೆ. ವುಡ್ ಅಂತ ಅಂದ್ರೆ ಮರ, ತೇಗದ ಮರಗಳಿದೆಲ್ಲ ಆ ಮರದಿಂದ ಮಾಡಿದ್ದಾರೆ ಮನೆನ. ಅದು ಕಲ್ಲು ಮತ್ತೆ ಮಣ್ಣಿಂದ ಕಟ್ಟಿದ್ದಾರೆ. ಈಗ ಸ್ವಲ್ಪ ದಿನದ ಹಿಂದೆ ಅಂತ ಅಂದ್ರೆ ಒಂದು ರೀಸೆಂಟ್ ಜನ್ರೇಷನ್ ಅಂತ ಇದ್ದಾರೆ. 3 ಜನ್ರೇಷನ್ ಅಲ್ಲಿ ಒಂದು ಜನ್ರೇಷನ್ ಅವರು, ರೀಸೆಂಟ್ ಜನ್ರೇಷನ್ ಅವರು ಸ್ವಲ್ಪ ಮಾತ್ರ ಆಲ್ಟ್ರೇಷನ್ ಮಾಡಿಸಿದ್ದಾರೆ. ಇದು ಫುಡ್ ಏರಿಯಾ ಅಂತ ಅಂದ್ರೆ ನಾವೇನಾದ್ರೂ ನಾವು ಊಟ ಮಾಡಬೇಕು ಅಂತ ಅಂದ್ರೆ ಈಗ ನಾವು ಶೂಟಿಂಗ್ಗೋಸ್ಕರ ಅಂತ ಬಂದಿರೋದು, ಈ ಮನೆನ ನಾವು ತಗೊಂಡಿರೋದು. ಇಲ್ಲಿ ನಮಗೆ ಬೇಕು ಅಂತಂದ್ರೆ ಎಲ್ಲ ಥರ ಫುಡ್ಡು ನಮ್ಗೆ ಬೇಕಾಗಿರೋ ಥರ ಫುಡ್ಡೇ ಮಾಡ್ಕೊಟ್ಟಿದ್ದಾರೆ ನಮಗೆ. ಸಕ್ಕತ್ತಾಗಿದೆ. ನಾವಂತೂ ತುಂಬ ಟೇಸ್ಟ್ ಮಾಡಿದ್ವಿ ಎಲ್ಲ ಥರ. ಮತ್ತೆ ಪ್ಲಾಸ್ಟಿಕ್ ಗಿಡಗಳಿಂದ ಎಷ್ಟೊಂದು ಪ್ಲಾಸ್ಟಿಕ್ಕು ಇದಿದೆಲ್ಲ, ವಾಟರ್ ಬಾಟಲ್ಸು ಮತ್ತು ಇದು ಜ್ಯೂಸ್ ಬಾಟಲ್ಸಿಂದ ಕೂಡ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ, ಅವರೇ ಮಾಡಿರೋಂಥದ್ದು ಇದು ಗಿಡಗಳು. ಇದು ಸಕ್ಕತ್ತಾಗಿದೆ ನೋಡಿ. ಮತ್ತು ಇದು ಕ್ರಾಸ್ ಬ್ರೀಡ್ ಅಂತ ಹೇಳ್ತಾರಲ್ಲ, ನೀಮಿಂದ ಮಾಡಿರುವಂಥ ಗಿಡಗಳು, ಇದು ಕ್ರಾಸ್ ಬ್ರೀಡ್ ಮಾಡಿರುವಂಥದ್ದು. ಎಲೆ ನೋಡಿದ್ರೆ ನೀಮ್ ಥರನೇ ಇದೆ, ಬೇವಿನ ಎಲೆ ಥರ ಇದೆ, ಆದರೆ ಬೇವಿನ ಎಲೆ ಅಲ್ಲ, ಅದು ಕ್ರಾಸ್ ಮಾಡಿರೋದು. ಇದು ಶೋ ಗಿಡ ನೋಡಕ್ ಸಕ್ಕತ್ತಾಗಿದೆ. ಈ ಗಿಡಗಳನ್ನೆಲ್ಲ ಮೇಂಟೈನ್ ಮಾಡಬೇಕು ಅಂತಂದ್ರೆ ಮಕ್ಕಳು ಥರನೇ ನೋಡ್ಕೋಬೇಕು. ಈಗ ಅಷ್ಟು ಚೆನ್ನಾಗೆ ನಾವು ನೀರು ಹಾಕಿಲ್ಲ ಅಂತಂದ್ರೆ, ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಸತ್ತೋಗ್ಬಿಡುತ್ತೆ. ಇವೆಲ್ಲ ಒಂಥರ ಮಕ್ಳುಗಳ ಥರ ನೋಡ್ಕೊಂಡಿದ್ದಾರೆ, ಸೂಪರ್ ಆಗಿದೆ. ಮತ್ತೆ ಯಾರಾದ್ರೂ ಬಂದ್ರೆ ನಿಮ್ಗೆ ಬೆಲ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಾಲಿಂಗ್ ಬೆಲ್ ಇಲ್ಲ, ಈ ತರ ಬೆಲ್ ಮಾಡಿದ್ರೆ ಅರ್ಥ ಆಗುತ್ತೆ ನೋಡಿ, ಸಖತ್ತಾಗಿದೆ. ಕಾಲಿಂಗ್ ಬೆಲ್ ತರ ಇದ್ ಮಾಡ್ಬೇಕು. ಮತ್ತೆ ಇದು ಎಂಟ್ರೆನ್ಸು, ಯಾರಿಗೂ ದೃಷ್ಟಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇದು ಬುದ್ಧಿಸಮ್ ಅಲ್ಲಿ ಈ ತರ ಮಾಡ್ತಾರೆ. ಅಂದ್ರೆ ಎಂಟ್ರಿ ಆಗ್ಬೇಕಾದ್ರೆ ಕೆಟ್ಟು ಬ್ಯಾಡ್ ವೈಬ್ಸ್ ಅಂತ ಅನ್ನೋದು ಮನೆ ಒಳಗಡೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಈ ಸೌಂಡ್ ಇಂದ ಅವಾಯ್ಡ್ ಮಾಡುತ್ತೆ ಅಂತ ಅಂದ್ಬಿಟ್ಟು ಈ ತರ ಹಾಕಿದ್ದಾರೆ. ಸಖತ್ತಾಗಿದೆ. ಮತ್ತೆ ಈ ಗಿಡ ಅಂತೂ ಒಂಥರ ಡಿಫ್ರೆಂಟ್ ಆಗಿದೆ ನೋಡೋದಕ್ಕೆ, ಎಲೆಗಳೆಲ್ಲ ಸೂಪರ್ ಆಗಿದೆ, ಕಲರ್ ಕಲರ್ ಎಲ್ಲ ಎಲೆಗಳಿದೆ. ಆ ಅಂಕಲ್ ಯಾವ ತರ ನೀರ್ ಹಾಕ್ತಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ಜಾಗದಲ್ಲಿ ನೋಡಿ, ಈ ಜಾಗದಲ್ಲಿ ಅವರು ಅಂದ್ರೆ ಒಂದೊಂದು ಪಾತ್ರೆಗಳು ಕುಂಕುಮ ಇಟ್ಟಿದ್ದಾರೆ. ಅಂದ್ರೆ ಯಾರಾದ್ರೂ ಹೆಣ್ಮಕ್ಳುಗಳಿಲ್ಲ ಅಂತ ಅಂದ್ರೆ ಅವರೇ ಅರ್ಶಿನ ಕುಂಕುಮ ಇಟ್ಕೊಂಡು ಮನೆಯಿಂದ ಆಚೆ ಹೋಗ್ಬೇಕು ಅಂತ ಅನ್ನೋದು ನೋಡಿ. ಬೇಕಾದ್ರೆ ಮನೆಯಿಂದ ಹೋಗ್ಬೇಕು ಅಂತ ಅಂದ್ರೆ ಕುಂಕುಮ ಇಟ್ಕೊಂಡು ಹೋಗೋ ಥರ.
Hello. Called?
ಇದು ಅರ್ಶಿನ ಕುಂಕುಮ,
And he said it's okay for 1,000.
ಇದು ಪಸುಪು,
It's okay for 1,000.
Okay.
What I said is like we will come at 6:30.
ಅರಿಶಿನ, ಗಂಧ. ಗಂಧ ಅಂದ್ರೆ ಗಂಡು ಮಕ್ಳುಗಳು ಇಟ್ಕೊಂತಾರಲ್ಲ ಆ ಥರ ಗಂಧ
We will shoot for 1.5 hour. He said okay.
You the duration is don't mention.
ಇಟ್ಕೊಂಡಿದ್ದಾರೆ.
If it is 1.5 or 2, there is no.
ಸಕ್ಕತ್ತಾಗಿದೆ. ಮತ್ತೆ ಹೂವು ಕೂಡ ಅವರೇ ಬೆಳೆದಿರೋ ಹೂವುಗಳು, ಹೂವನ್ನ ತಗೊಂಡು ಬಂದು ಈ ಥರ ಬಾಕ್ಸ್ಗಳಲ್ಲಿ ಇಟ್ಟಿದ್ದಾರೆ.
It's okay for 1.5 hour. Even 10 minutes, 7 is also okay.
Okay.
But more than that,
ಮತ್ತೆ ದಿನ ಎಣ್ಣೆ ಹಾಕಿ ದೀಪ ಹಚ್ಚೋದು ಬೇಡ ಅಂತ ಅಂದ್ಬಿಟ್ಟು Plastic ದೀಪಗಳು ಎಷ್ಟು ಚೆನ್ನಾಗಿದೆ, ಬಟ್ ಆದ್ರೆ ಎಣ್ಣೆ ಇಟ್ಟಿದ್ದಾರೆ.
No problem. Okay. Tomorrow 6:30 you are going from here. Today.
ಸಕ್ಕತ್ತಾಗಿದೆ ಈ ದೀಪ ನೋಡಿ.
Tomorrow 6 at the church.
Yeah.
ಮತ್ತೆ ಇದನ್ನ ನಾವು ಒಂದು ಕಡೆ ಇದು ಕತ್ತಾಳೆ ಅಂತ ಹೇಳ್ತೀವಿ ನಮ್ ಕಡೆ ಗೊತ್ತಿರೋ ತರ.
What time
ಇದು ವಾಸ್ತು ಪ್ರಕಾರ ಮಾಡ್ತೀವಲ್ವಾ ಆ ತರ. ಇದ್ರಲ್ಲಿ ಇದು ಇಟ್ಟಿದ್ರೆ ಯಾವುದೇ ಕಾರಣಕ್ಕೂ ಸ್ನೇಕ್ಗಳು ಬರಲ್ಲ, ಹಾವುಗಳು ಬರಲ್ಲ. ಹಾವು ಬರದೇ ಇರೋ ಕಾರಣಕ್ಕೋಸ್ಕರ ಇದು ಇದನ್ನ ಇಟ್ಟಿರ್ತಾರೆ. ಈ ಮನೆ ಸುತ್ತಮುತ್ತ ಈ ಗಿಡಗಳಿದ್ರಂತೂ ಯಾವುದೇ ಕಾರಣಕ್ಕೂ ಹಾವುಗಳು ಬರಲ್ಲ ಮನೆ ಒಳಗಡೆ. ಸಖತ್ತಾಗಿದೆ. ಮತ್
He done some coding.
ఎవడో చూస్తే అన్ని తెలియదు అనుకుంటారు.
ఆప్చి నువ్వు మా అక్కడికి రావట్లేదు కదా, నేను లోపల వెళ్తా.
After 4 o'clock.
Friends, ಇಲ್ಲಿ ಕೇರಳ ಅಂದ್ರೇನೆ ಸಕ್ಕತ್ತಾಗಿರೋ ಸಮುದ್ರ ಇರುತ್ತೆ. ಸಮುದ್ರ ಇದ್ಮೇಲೆ ಅವರು ನೋಡಿ ಅಲ್ಲಿ ಸಿಗುವಂತಹ ಇದು ಬರುತ್ತೆ ನೋಡಿ, ಇವನ್ನೆಲ್ಲ ತಗೊಂಡು ಬಂದ್ಬಿಟ್ಟು ಇಲ್ಲಿ ಶೋಕೇಸ್ ಥರ ಮಾಡಿ ಇಟ್ಕೊಂಡಿದ್ದಾರೆ. ಅಂತ ಅಂದರೆ ಇದು ಮೆಮೊರಿಗೆ. ನಾನು ಹೋದಾಗ, ಗೋವಾಗೆಲ್ಲ ಹೋದಾಗ, ಮಂಗಳೂರಿಗೆಲ್ಲ ಹೋದಾಗ ನಾನು ಇದಕ್ಕೆ ಆಗ್ತಾ ಇದೆ, ಅಕ್ವೇರಿಯಂಗೆ ಆಗ್ತಾ ಇದೆ, ಆ ಥರ ತಗೊಬಂದು ಮನೆಯಲ್ಲಿ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಸ್ಟೋನು, ಒಳ್ಳೊಳ್ಳೆ ಕಲ್ಲು. ಈ ಕಪ್ಪೆ ಚಿಪ್ಪುಗಳು ನೋಡ್ತಾ ಇದ್ರೆ ನನಗೆ ತುಂಬ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾ ಇದ್ವಲ್ಲ, ಆ ಥರ ಆಟ ಆಡ್ತಾ ಇರೋದಕ್ಕೆ ನೆನಪಾಗ್ತಾ ಇದೆ ನನಗೆ. ಸಖತ್ತಾಗಿದೆ.
ಮತ್ತು ಇವರು ಹೋಮ್ ಸ್ಟೇ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಕೊಟ್ಟಿದ್ದಾರಲ್ಲ, ಅದನ್ನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಫುಡ್ಡೇ ಆಗಲಿ ಏನೇ ಆಗಲಿ ಪ್ರತಿಯೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇವ್ರಿಗೆ ಒಳ್ಳೆ ಗೂಗಲ್ ರೇಟಿಂಗ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಬೇಕಾದ್ರೆ ನೀವು ಕೂಡ ಗೂಗಲಲ್ಲಿ ಚೆಕ್ ಮಾಡ್ಬೋದು. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಅಂತೆ, ಸಖತ್ತಾಗಿದೆ. ಮತ್ತು ಇದು ಒಂದು ನೋಡಿ ಸಖತ್ತಾಗಿದೆ, ಓಕೆನಾ? ಮತ್ತೆ ಬನ್ನಿ ನಾನು ತೋರಿಸ್ತೀನಿ ಮನೆ ಒಳಗಡೆಗೆ ತುಂಬ ರೂಮ್ಸ್ಗಳಿದೆ. ಈಗ ನಾನು ಮೇಲ್ಗಡೆ ರೂಮ್ ತೋರಿಸ್ತೀನಿ, ಬನ್ನಿ ಬನ್ನಿ, ನಾನು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಕಾಣಿಸುತ್ತಾ? ಲೈಟಿಂಗ್ ಇಲ್ಲಲ್ಲ, ಆಫ್ ಮಾಡು ಒಂದ್ಸಲ ಈ ಕಡೆ. ಫ್ರೆಂಡ್ಸ್, ಈಗ ಅವರು ಕಾಲದಲ್ಲಿ ಅಂತ ಅಂದರೆ 1957ರಲ್ಲಿ ಅಂತಂದರೆ EM Shankara ಅಂದರೆ ಫಸ್ಟ್ ಕಮ್ಯುನಿಸ್ಟ್ ಆಗಿದ್ರಂತೆ ಕೇರಳದಕ್ಕೆ, EMS ಅಂತ ಅಂದ್ಬಿಟ್ಟು ಶಂಕರನ್ ಕೃಷ್ಣ ಅಂತನೋರು ಆ ಫಸ್ಟ್ ಕಮ್ಯುನಿಸ್ಟ್ ಆಗಿರೋರು. ಅವರು ಈ ಮನೆಗೆ ಬಂದಿದ್ರಂತೆ. ಅಂತ ಅಂದರೆ ಅವರು ಸ್ವತಂತ್ರಗಿಂತ ಮೊದಲೇ ಕಟ್ಟಿರೋ ಮನೆ ಆಗಿರೋದ್ರಿಂದ ಈ ಮನೆಗೆ ಬಂದಿದ್ದಾರೆ. ದೇವರ ಗುಡಿ ಕೂಡ ಎಷ್ಟು ಸೂಪರಾಗಿ ಹಾಕೊಂಡಿದ್ದಾರೆ ನೋಡಿ. ಒಂದು ನಿಮಿಷ, ನಾನು ಲೈಟ್ ಎಲ್ಲೆಲ್ಲಿದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಭಯ ಆಗ್ತಾ ಇದೆ. ಮತ್ತು ಇವರು ಭೂತಾರಾಧನೆ ಕೂಡ ಮಾಡ್ತಾರೆ ನೋಡಿ. ಇವ್ರು ಎಲ್ಲ ಥರ ಕಲ್ಚರಲ್ ಅಂತಂದರೆ ಇಟ್ಕೊಂಡು ಈ ಭೂತ ಅಂತಂದರೆ ನಮ್ಮ ಮನೆನೇ ಸೇವ್ ಮಾಡಲಿ, ನಮ್ಮ ತಂದೆ ತಾಯಿಗಳು ಅವ್ರ ತಂದೆ ತಾಯಿಗಳು ಅಂದರೆ ಯಾರೇ ಅದನ್ನ ಸತ್ತದ ಮೇಲೆ ಅವರು ಭೂತ ಆಗ್ತಾರೆ ಅಂತಾರಲ್ಲ, ಅದನ್ನ ಬಿಲೀವ್ ಮಾಡ್ತಾ ಇರೋದ್ರಿಂದ ಭೂತಾರಾಧನೆ ಮಾಡಿರೋದು ಅದನ್ನೂ ಕೂಡ ಇಟ್ಕೊಂಡಿದ್ದಾರೆ ಇವರು. ಮತ್ತು ಅವ್ರ ತಂದೆ ಅವ್ರ ತಾಯಿ ಅವ್ರದ್ದು ಫೋಟೋಗಳೆಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಆಗಿನ ಕಾಲದ TV ಇನ್ನೂ ನಡೆಯುತ್ತೆ, ಒನಿಡಾ TV ನಿಮ್ಮ ಮನೇಲಿ ಇತ್ತಾ ಇಲ್ವಾ ಗೊತ್ತಿಲ್ಲ, ನನಗಂತೂ ನಮ್ಮ ಮನೇಲಂತೂ ಇತ್ತು. ರಿಮೋಟ್ಗೋಸ್ಕರ ನಾನು ನನ್ನ ತಮ್ಮ ಚೆನ್ನಾಗಿ ಫೈಟ್ ಮಾಡ್ತಾಯಿದ್ವಿ, ಸಕ್ಕತ್ತಾಗಿತ್ತು. ಈ ಬೀರು ನೋಡಿ ಒಂಥರ ತುಂಬ ಹಳೇದು ಅಂತಂದರೆ ಯಾವುದು ತುಂಬ ಹಳೇದಾಗಿರುತ್ತೆ, ಪುರಾತನವಾಗಿರುತ್ತೆ, ಅದ್ರಕ್ಕೆ ವ್ಯಾಲ್ಯೂ ನಾವು ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ. ಅಂದರೆ ನಾವು ಬೇಕಾದರೆ ಈ ಹೊಸದು ನಾವು ಇವಾಗ LED TV ತೊಗೋಬೋದು, LCD TV ತೊಗೋಬೋದು, ಆದರೆ ಇದರಲ್ಲಿ ಇರುವಂಥ ಫೀಲಿಂಗ್ಸು, ಇದರಲ್ಲಿ ಇರುವಂಥ ನಮ್ಮ ನೆನಪುಗಳು ಇನ್ಯಾವುದೇ ಕಾರಣಕ್ಕೂ ಸಿಗಲ್ಲ. ಮತ್ತು ಇವ್ರ ಬಾಗ್ಲೂ ಅಷ್ಟೇ, ಪ್ರತಿಯೊಂದು ಅಂದರೆ ನೋಡಿ ಡೋರ್ಗೆ ಅವ್ರು ಯಾವುದೇ ಥರ ಕಬ್ಬಣ ಯೂಸ್ ಮಾಡಿಲ್ಲ. ಕಬ್ಬಣ ಅಂತಂದರೆ ಇವ್ರ ಲಾಕಿಂಗ್ ಕೂಡ ಸಿಸ್ಟಮು ಮರದಿಂದನೇ ಮಾಡಿದ್ದಾರೆ. ಎಷ್ಟು ಹಳೇದು ಅಂತ ಹೇಳೋದಕ್ಕೆ ಇದೇ ಕಾರಣ. ಅಂದರೆ ತುಂಬ ಗಟ್ಟಿಯಾಗಿದೆ. ಎಲ್ಲೋ ಒಂದೊಂದಕ್ಕೆ ಮಾತ್ರ ಮಳೆ ಹೊಡೆದಿದ್ದಾರೆ, ಅದು ಬಿಟ್ಟರೆ ಇದೆಲ್ಲ ಮರದಿಂದನೇ ಮಾಡಿರುವಂಥ ಇದು ಕೂಡ ಈ ಲಾಕಿಂಗ್ ಕೂಡ ಸಕ್ಕತ್ತಾಗಿದೆ ನೋಡಿ. ಈ ಲಾಕ್ ಸಿಸ್ಟಮೇ ಒಂಥರ ಚೆನ್ನಾಗಿದೆ. ಈ ಥರ ಕ್ಲೋಸ್ ಮಾಡೋದು, ಈ ಥರ ಆನ್ ಮಾಡೋದು. ಮೊದಲೆಲ್ಲ ಲಾಕು ಇದೇನೇ ಮಾಡಿದ್ರು ತೆಗಿಯೋಕ್ಕಾಗಲ್ಲ, ಕೀಳೋಕ್ಕಾಗಲ್ಲ. ಈಸಿ ಇರ್ಬೋದು ಅನಿಸುತ್ತೆ ನಿಮಗೆ, ಅಂದರೆ ಬಂದ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು. ಇವಾಗೇನೋ ಈ ಥರ ಕಂಪ್ನಿ ಇದು ಹಾಕಿಸಿದ್ದಾರೆ, ಇದು ಸ್ಟೀಲಿಂದು. ಅವಾಗಿಂದು ಈ ಥರ ತೆಗಿಯೋಕ್ಕಾಗ್ತಾ ಇರಲಿಲ್ಲ ಈಸಿಯಾಗಿ. ಸಖತ್ತಾಗಿದೆ ನೋಡಿ.
ಸೂಪರ್ ಆಗಿದೆ ಮರಿನ ಬಾಗಿಲು. ಅವಾಗಿಂದನೂ ಇದೇ ಥರ ಮೇಂಟೈನ್ ಮಾಡಿದ್ದಾರೆ, ಇಷ್ಟು ಗಟ್ಟಿಯಾಗಿದೆ ನೋಡಿ. ಈಗೂ ಏನೂ ಆಗಿಲ್ಲ, ಒಂದು ಸ್ವಲ್ಪನೂ ಏನೂ ಆಗಿಲ್ಲ. ತುಂಬ ಒಳ್ಳೆ ಟೀ ಕುಂದಿಯಿಂದ ಮಾಡಿದ್ದಾರೆ. ಮತ್ತು ಇಲ್ಲೊಂದು ನೋಡಿ, ನನ್ನ ರೂಮು ಮೇಲ್ಗಡೆ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಹೆಂಗಿದೆ ಅಂದರೆ ಹತ್ತೋದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಹೋ ಅಪ್ಪ, ಇಲ್ಲಿ ಇಳಿಬೇಕಾದ್ರೆ ಇಳಿತಾ ಇದ್ದೀವಿ ಅಂತ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ಗೆಜ್ಜೆ ಕಟ್ಟಿದ್ದಾರೆ. ಈ ಮರ ಕೈಗೆ ಎಟ್ಕುತ್ತೆ ನೋಡಿ, ಎಷ್ಟು ಕೈಗೆ ಎಟ್ಕುತ್ತೆ. ಈ ಮರ ಸಿಕ್ಕಿದ್ರೆ ನಾನು ಉಯ್ಯಾಲೆ ಆಡ್ಬಿಡ್ತೈತೆ, ಉಯ್ಯಾಲೆ ಆಡೋಕ್ಕಾಗಲ್ಲ. ಸೊ ಇಲ್ಲೂ ಕೂಡ ಇದೆ, ತುಂಬ ಚಿಕ್ಕದಿದೆ. ಇಲ್ಲಿ ಕೂಡ 3 ಜನ ಸ್ಟೇ ಮಾಡ್ಬೋದು. ಬಾತ್ರೂಮ್ ಕೂಡ ತುಂಬ ಚಿಕ್ಕದು. ಇಲ್ಲೆಲ್ಲ ಮರಗಳು, ಈ ಮರ ನೋಡಿದ್ರೆ ನಿಮ್ಗೆ ಸಕ್ಕತ್ತಾಗಿ ಅನಿಸುತ್ತೆ. ಬಾಗಿಲು ಕರೆಕ್ಟಾಗಿ ನಮಗೆ ಹಳೆ ಕಾಲದ ಬಾಗಿಲುಗಳನ್ನ ಏನಕ್ಕೆ ತುಂಬ ಚಿಕ್ಕದಾಗಿ ಕಟ್ತಾ ಇದ್ರು ಅಂದರೆ ನಾವು ಬಗ್ಬಿಟ್ಟು ಹೋಗ್ಬೇಕು. ಅಂದರೆ ತಂದೆ ತಾಯಿ ಗುರು ಹಿರಿಯರನ್ನ ನಾವು ಅಂದರೆ ತಲೆ ಬಗ್ಗಿಸಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಬಾಗಿಲನ್ನ ತುಂಬ ಚಿಕ್ಕ ಕಟ್ಟಿದ್ದಾರೆ. ಹಿಂಗೆ ಎತ್ಕೊಂಡು ಹಿಂಗೆ ಹೋದ್ರೆ ತಲೆ ಗ್ಯಾರಂಟಿ ಹೊಡೆಯುತ್ತೆ. ಸೊ ಬಗ್ಗಿ ನಡೀರಿ, ಸೊ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ, ಬಗ್ಗಿ ನಡೀರಿ ಅಂತ ಅನ್ನೋದು ಕಾರಣಕ್ಕೋಸ್ಕರ. ಸೊ ಇದು ಬೆಡ್ ಲೈಟು. ಇದು ಇಲ್ಲಿ ಚಿಕ್ಕ ಫ್ಯಾನ್ಗಳಿಟ್ಟಿದ್ದಾರೆ. ಯಾವ ಅಂದರೆ ಈಗಿನ ಫೆಸಿಲಿಟಿ ಅಂತ ಅಂದರೆ 5 ಸ್ಟಾರ್ ಹೋಟೆಲ್ಗೆ ಹೋದ್ರೂ ಕೂಡ ಇಷ್ಟೊಂದು ರಿಚ್ನೆಸ್ ಸಿಗಲ್ಲ ನೋಡಿ. ಫ್ಯಾನ್ ಇದೆ, ಮತ್ತು ಇದೆಲ್ಲ ಇದೆ. ಅವರು ಇಲ್ಲಿ ವೈಫೈ ಫೆಸಿಲಿಟಿ ಕೊಟ್ಟಿದ್ದಾರೆ, AC ಕೂಡ ಇದೆ. ಈ ರೂಮಲ್ಲಿ 3 ಜನ ಸ್ಟೇ ಮಾಡ್ಬೋದು. 3 ಜನ ಅಂತ ಅಂದರೆ ಸಿಂಗಲ್ ಸಿಂಗಲ್ ಬೆಡ್ಡೇ ಕೊಟ್ಟಿದ್ದಾರೆ ಇಲ್ಲಿ. ಸಖತ್ತಾಗಿದೆ. ಪ್ರತಿ ಒಬ್ಬೊಬ್ಬರು ಅಲ್ಲಲ್ಲಿಗೆ ಬೇಕಾಗಿರುವಂಥ ಬೆಡ್ ಅಂದರೆ ಆನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಅಂದರೆ ನೋಡೋದಕ್ಕೆ ಸಕ್ಕದಾಗೆ ಕ್ಲಾಸಿಯಾಗಿರುತ್ತೆ. ಈ ಥರ ಹಳೇ ಕಾಲದಲ್ಲಿ ನಿಮಗೆ ಯಾವ 5 ಸ್ಟಾರಲ್ಲಿ ಹೋಟೆಲ್ಗೆ ಹೋಗಿ ನೀವು 10,000 15,000 ಕೊಟ್ಟರು ಈ ಫೀಲ್ ಸಿಗೋದಿಲ್ಲ, ಗ್ಯಾರಂಟಿ. ನಾನಂತೂ ಸಕ್ಕತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ ಈ ಹೋಮ್ ಸ್ಟೇನ. ಈ ಥರ ಹೋಮ್ ಸ್ಟೇ ನೀವೇನಾದರೂ ಎಂಜಾಯ್ ಮಾಡಬೇಕು ಅಂತಂದರೆ ನಾನು ಒಂದು ಫೋನ್ ನಂಬರ್ ಕೊಡ್ತೀನಿ, ಅಂಕಲ್ ನಂಬರ್ನ, ನೀವು ಕಾಂಟ್ಯಾಕ್ಟ್ ಮಾಡಿ, ಗ್ಯಾರಂಟಿ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇಲ್ಲಿ ಒಂದು ಮನೆ ಬಾಗಿಲಿತ್ತು, ಈ ಬಾಗಿಲನ್ನ ಅವರು ಕ್ಲೋಸ್ ಮಾಡಿಬಿಟ್ಟು ಹುಡ್ಡಿಂಗೆಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ. ಈ ಕಡೆಯಿಂದ ಬರ್ಬೋದಾಗಿತ್ತು, ಆ ಕಡೆಯಿಂದ ಬರ್ಬೋದಾಗಿತ್ತು. ಅಂದರೆ ಜಾಸ್ತಿ ಜನ ಇದ್ದಾಗ ಇಲ್ಲಿ ಎಷ್ಟು ಜನ ಆದರೂ ಮಲ್ಕೋಬೋದಾಗಿತ್ತು. ಅವಾಗ ಯಾರೂ ಕೂಡ ಅಂದರೆ ಬೆಡ್ ಮೇಲೆ ಮಲ್ಕೊತಾ ಇರಲಿಲ್ಲ. ಇವಾಗ ಮಾತ್ರ ಎಲ್ಲರಿಗೂ ಕಾಟ್ ಅಂತ ಮಾಡಿದ್ದಾರೆ. ಮೊದಲೆಲ್ಲ ನೆಲದ ಮೇಲೆ ಮಲ್ಕೊತಾ ಇದ್ರಲ್ವಾ. ಸೊ ಇಲ್ಲಿ ತುಂಬ ಜನ ಮಲ್ಕೋಬೋದಾಗಿತ್ತು, ಒಂದು ಫ್ಯಾಮಿಲಿ ಫುಲ್ಲು ಮಲ್ಕೊಬೋದಾಗಿತ್ತು. ಅಂದರೆ ಇಲ್ಲಿ ತಂದೆ ತಾಯಿ ಮಕ್ಳುಗಳು ಒಂದು ರೂಮಲ್ಲಿ, ಅಂದರೆ 35 ಫ್ಯಾಮಿಲಿ ಒಂದು ಮನೆಯಲ್ಲಿ ಹೇಗಿರ್ತಾ ಇದ್ದೋ ಅಂತ ಅನ್ನೋದಕ್ಕೆ ಎಕ್ಸಾಂಪಲು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದೊಂದು ಫ್ಯಾಮಿಲಿ ಇತ್ತು ಅಂತ ಅಂದರೆ ಇನ್ನೊಂದು ಫ್ಯಾಮಿಲಿ ಇನ್ನೊಂದು ಕಡೆ ಇತ್ತು. ಆಫ್ ಮಾಡು, ಆಫ್ ಮಾಡು.
ಫ್ರೆಂಡ್ಸ್, ಆ ಕಾಲದಲ್ಲಿ ಎಲ್ಲರೂ ಮೇಲ್ಗಡೆಯಿಂದನೇ ನಿಂತ್ಕೊಂಡು ಏನು ನಡೀತಾ ಇದೆ ಅಂತ ನೋಡಬೇಕು ಅಂತ ಅಂದರೆ ಇಲ್ಲಿ ವಿಂಡೋಗಳು ಕೂಡ ಮಣ್ಣು ಉಡ್ಡಿಂದ ಬೆಳೆಸ್ಕೊಂಡಿದ್ದಾರೆ. ಎಷ್ಟು ಸಖತ್ತಾಗಿದೆ. ಒಳಗಡೆ ಒಳ್ಳೆ ತಂಪಾದ ಗಾಳಿ ಬರುತ್ತೆ, ನ್ಯಾಚುರಲ್ AC. ಯಾವಾಗೇನು AC ಎಲ್ಲ ಏನೂ ಬೇಕಾಗಿರಲಿಲ್ಲ, ಫ್ಯಾನ್ಗಳು ಯಾವುದೇ ಥರ ಇರಲಿಲ್ಲ. ಸೊ ಇಲ್ಲಿಂದ ಒಳ್ಳೆ ಗಾಳಿ ಬರುತ್ತೆ, ಬೆಳಕು ಬರಲಿ ಅಂತ ಅಂದ್ಬಿಟ್ಟೆ ಈ ಥರ ಒಳ್ಳೊಳ್ಳೆ ವಿಂಡೋಗಳು ಹಾಕಿದ್ರು, ಸಖತ್ತಾಗಿತ್ತು. ಮತ್ತು ನಾನು ಆವಾಗೇ ನಿಮಗೆ ತೋರಿಸ್ದೆ ಅಲ್ವಾ, ಆವಾಗೇ ನಿಮಗೆ ತೋರಿಸ್ದೆ ಇಲ್ಲಿರೋ ಅಂತಹ ಈ ರೂಮ್ನ ಕ್ಲೋಸ್ ಮಾಡಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ ವುಡ್ ಮಾಡಿದ್ದಾರೆ ಅಂತ ಸಖತ್ತಾಗಿದೆ. ಇಲ್ಲಿ ನೋಡಿ, ಇದು ಕ್ಲೋಸ್ ಮಾಡಿದ್ದಾರೆ, ಆದರೂ ಸೂಪರಾಗಿದೆ. ಮತ್ತು ಇನ್ನೊಂದು ಮಿರಾಕಲ್ ಅಂತ ಅಂದರೆ ಈ ಇಳಿಬೇಕಾಗಿದ್ರೆ ನೋಡಿ ಎಷ್ಟು ಚೆನ್ನಾಗೆ, ಅಂದರೆ ನಾವು ಬಿದೋಗ್ಬಿಡ್ತೀವಿ, ತುಂಬ ಇಳಿಜಾರಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದಾರೆ, ಕಟ್ಕೊಂಡು ಇಳಿಯೋದು ನೋಡಿ. ನಾವು ಇಳಿತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇದೆ ಅಂತ, ನಾವು ಇಳಿತಾ ಇದೀವಿ ಅಂತ ಕೆಳಗಡೆ ಅವ್ರಿಗೆ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಈ ಥರ ಕಟ್ಟಿದ್ದಾರೆ. ಸಖತ್ತಾಗಿದೆ ಇದು. ಸೊ ಇಳಿಯೋದೇ ಒಂಥರ ಸೂಪರ್ ಆಗಿದೆ. ಈ ಮರದ ಮೆಟ್ಲು ತುಂಬ ದಿನ ಆಗಿದ್ರು ಒಂದೊಂದು ಸ್ವಲ್ಪ ಮಾತ್ರ ತುಕ್ಕಿಡ್ದಿದೆ, ಇದು ತುಕ್ಕಿಡ್ದಿದ್ದಲ್ಲ, ಹುಳ ತಿಂದಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ. 150 ವರ್ಷದಿಂದ ಇದು ಇಷ್ಟೇ ಗಟ್ಟಿಯಾಗಿದೆ ಅಂತ ಅಂದರೆ ನಮ್ಮ ತಾತದಿರು ಅವರ ಮುತ್ತಾತದಿರು ಎಷ್ಟು ಸ್ಟ್ರಾಂಗ್ ಇದ್ರು, ಏನಕ್ಕೆ ಸ್ಟ್ರಾಂಗ್ ಇರ್ತಾ ಇದ್ರು ಅಂತ ಇದೇ ಗೊತ್ತಾಗ್ತಾ ಇದೆ. ನಾವು ಇಟ್ಟಿಗೆಯಲ್ಲಿ ಕಲ್ಲಲ್ಲಿ ಮಣ್ಣಲ್ಲಿ ಕಟ್ಟಿರೋ ಮನೆಗಳೇ ಒಂದು 100 ವರ್ಷ ಬದುಕಲ್ಲ, ಆದರೆ ಮರದಿಂದ ಕಟ್ಟಿರುವಂಥ ಮನೆಗಳು ಎಷ್ಟು 150 ವರ್ಷ ಇದೆ ಅಂದರೆ ರಿಯಲಿ ಗ್ರೇಟ್, ಸಖತ್ತಾಗಿದೆ. ಇಲ್ಲೂ ಒಂದು ರೂಮ್ ಇದೆ. ಮತ್ತು ಬನ್ನಿ ಇನ್ನೂ ಒಂದು ರೂಮ್, ಈ ಕಡೆ ಎಲ್ಲ ತುಂಬ ರೂಮ್ಗಳಿದೆ, ಎಷ್ಟೊಂದು ರೂಮ್ಗಳಿದೆ ನಾನು ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಈ ಮಿರರ್ ಇಟ್ಟಿದ್ದಾರೆ, ಸೂಪರ್ ಆಗಿರೋ ಮಿರರಲ್ಲಿ ನಾವು ಚೆನ್ನಾಗಿ ರೆಡಿ ಮಾಡಿಕೊಂಡು ನೋಡಿಕೊಂಡು. ಈ ರೂಮು, ಇಲ್ಲೂ ಒಂದು ರೂಮ್ ಇದೆ, ಮತ್ತು ಆ ಕಡೆಗೊಂದು ರೂಮ್ ಇದೆ, ಮತ್ತು ಇಲ್ಲಿ 3 ರೂಮ್ ಇದೆ. 35 ಫ್ಯಾಮಿಲಿಗಳು ಯಾವ ಥರ ಬದುಕ್ತಾ ಇದ್ರು ಅಂತ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲು. ಇಲ್ಲೂ ಒಂದು ರೂಮ್ ಇದೆ, ಮತ್ತು ಇಲ್ಲೂ ಒಂದು ರೂಮ್ ಇದೆ, ಮತ್ತು ಬಾತ್ರೂಮು, ಸ್ನಾನದ ಮನೆ ಎಲ್ಲ ಇದೆ. ಬನ್ನಿ ತೋರಿಸ್ತೀನಿ. ಇಲ್ಲೂ ಕೂಡ ಜಾಗ ಇದೆ, ತುಂಬ ಬಾಗಿಲುಗಳಿದೆ, ತುಂಬ ಕಿಟಕಿಗಳಿದೆ ಈ ಕಡೆ ಎಲ್ಲ, ಎಲ್ಲ ಕಡೆನೂ. ಈ ಕಡೆನೂ ಹಿಂದೆಗಡೆ ಹೋಗೋಕ್ಕೆ ಕಿಟಕಿ ಇದೆ. ಅಂದರೆ ಕ್ಲೋಸ್ ಆಗಿದೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಕ್ಲೋಸ್ ಆಗಿದೆ ಎಲ್ಲೆಲ್ಲಿ ಓಪನ್ ಆಗಿದೆ ಅಂತ. ಇಲ್ಲೂ ಒಂದು ರೂಮ್ ಇದೆ, ಸೂಪರ್ ಆಗಿದೆ. ಎಷ್ಟು ಇಲ್ಲಿ ನಾವು ಯಾವ್ಯಾವ ರೂಮಲ್ಲಿ ಹೆಂಗೆ ಬೇಕಾದರೂ ಶೂಟಿಂಗ್ ಮಾಡ್ಕೊಬೋದು. ಎಷ್ಟು ಶೂಟಿಂಗ್ ಮಾಡಿದ್ರು ಒಂದೊಂದು ರೂಮು ಒಂದೊಂದು ಥರ ಡಿಫ್ರೆಂಟ್ ಆಗಿದೆ. ಬನ್ನಿ.
ಈ ಗಿಡಗಳೇ ಈ ಮನೆಗೆ ಒಂದು ಶೋಭೆ. ಶೋಭೆ ಅಂತ ಅಂದರೆ ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಂತ ಅಂದರೆ, ಮನೇನ ಮರಗಳಿಂದ ಮಾಡಿರೋದಕ್ಕೆ ಈ ಗಿಡಗಳನ್ನ ನ್ಯಾಚುರಲ್ ಫೀಲ್ ಅಂತ ಅನ್ನೋದು, ಪ್ರಕೃತಿಯ ಮಧ್ಯ ಒಂದು ಪ್ರಕೃತಿಯ ವನ ಅನ್ನೋ ಥರ ಇದೆ ಈ ಮನೆ. ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಅವಾಗವಾಗ ಗ್ಯಾರಂಟಿ ಬರ್ತೀನಿ. ಅಟ್ಲೀಸ್ಟ್ ಒಂದು 6 ಮಂತ್ಸ್ಗೆ ಒಂದ್ಸಲ ಆದರೂ ಬಂದು ಈ ಜಾಗನ ನಾನು ಫೀಲ್ ಮಾಡಿಲ್ಲ ಅಂತಂದರೆ ನಾನಂತೂ ಇದಾಗಲ್ಲ. ಮತ್ತು ಈ ಬಾಗಿಲುಗಳಿಗೆ ನೋಡಿ ಯಾವುದೇ ಥರ ವಾಸ್ತು ಆಗಬಾರ್ದು ಅಂತ ಅಂದ್ಬಿಟ್ಟು ಗಣೇಶನ ವಿಗ್ರಹ ಇಟ್ಟಿದ್ದಾರೆ. ಅಂದರೆ ಯಾವುದೇ ಯಾವುದೇ ದೇವರು ಫಸ್ಟಿಗೆ ಪೂಜೆ ಆಗಬೇಕು ಅಂತಂದರೆ ಗಣೇಶನಿಗೆ ಪೂಜೆ ಆಗಬೇಕು. ಮತ್ತು ಇಲ್ಲಿ ಡ್ಯಾನ್ಸರ್ ಇದ್ದರು.
రవి, అక్కడ కెమో తలిల్ మనానుందా? అది తీయు, ఆ ఫోన్ నెంబర్తో సహా.
ಈ ಡ್ಯಾನ್ಸರು ಅಂತಂದರೆ ಒಬ್ಬರು ಅದು ಡ್ಯಾನ್ಸ್ಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತ ಅನ್ನೋದ್ರ ಬಗ್ಗೆನೂ ನೋಡಿ ಅವರು ಗೆಜ್ಜೆನೇನೆ ಬಾಗಿಲು ಕಟ್ಟಿದ್ದಾರೆ. ಅಂದರೆ ಮೊದಲೆಲ್ಲ ಡ್ಯಾನ್ಸ್ ಭರತನಾಟ್ಯ ಭರತನಾಟ್ಯ ಅದು ಗೆಜ್ಜೆ ಕಟ್ಕೊಂಡು ಭರತನಾಟ್ಯ ಮಾಡ್ತಾಯಿದ್ರು, ಸಖತ್ತಾಗಿತ್ತು. ಸೊ ಈಗೆಲ್ಲ ನಾನು ತೋರಿಸಿದ್ದೀನಿ. ಇವ್ರ ಫ್ಯಾಮಿಲಿ ಫೋಟೋ ಕೂಡ ಇಲ್ಲಿದೆ. ಇವರು ಫ್ಯಾಮಿಲಿ. ನಾನು ಆಲ್ರೆಡಿ ಇಲ್ಲಿ ನೋಡಿ, ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಇಲ್ಲಿ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಬುಕ್ಕಿಂಗ್ ಮಾಡ್ಕೊತಾರೆ. ನೀವು ಶೂಟಿಂಗ್ ಆದರೂ ಬುಕ್ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ನೀವು ಬಂದು ಸ್ಟೇ ಮಾಡ್ತೀವಿ ಫ್ಯಾಮಿಲಿ ಫ್ರೆಂಡ್ಸು ಅಂತಂದರೆ ನೀವು ಅದಕ್ಕಾದರೂ ನೀವು ಬುಕ್ ಮಾಡ್ಕೋಬೋದು. ಸಖತ್ತಾಗಿದೆ. ಅವರ ಫ್ಯಾಮಿಲಿ ಫೋಟೋ ನೋಡಿ ಇಲ್ಲಿದೆ, ವಿತ್ ಫ್ಯಾಮಿಲಿ ಫೋಟೋ ಹಾಕ್ಬಿಟ್ಟಿದ್ದಾರೆ. ಇದು ಇವರ ಫ್ಯಾಮಿಲಿ, ಅಂಕಲ್ ಫ್ಯಾಮಿಲಿ ಇದು. ಈಗ ಸದ್ದಿನ ಜನ್ರೇಷನಲ್ಲಿ ಸೂಪರ್ ಆಗಿದೆ ನೋಡಿ, ಮರ
ఓకే ఓకే, నాకు అర్థమైంది.
ಸೂಪರ್ ಆಗಿದೆ. ಸರಿ, okay friends, bye, take care.